ಬೋಧಿ ನೆಲೆಗೊಂಡು ನಿಂತ ಮೇಲೆ ಬಾಧೆ ಯಾವಾಗ ಆಕತ್ತಪ್ಪ? ಜಗದೊಳಗೆ, ದೇಹದೊಳಗೆ, ವಿಷಯದೊಳಗೆ ಮೋಹ ಇದ್ದಾಗ ಬಾಧೆ ಆಕತಿ. ಈ ಬಾಧೆ ಅಳಿಬೇಕಂದ್ರೆ ಇದರ ಮೇಲಿನ ಮೋಹ ತೊಲಗಿ, ಇದು ನಾನನ್ನೋ ಭಾವ ತೊಲಗಿ, ಸತ್ಪದ ಪರಿಪೂರ್ಣ ಅಂತ ಆತ್ಮನ ನಾನಂತ ತಿಳಿದಾಗ ಬಾಧೆ ಅಳಿತೈತಿ. ಬಾಧೆ ತನ್ನಲು ತೋಲ್ಬೋದು.
ಪರಮಾರ್ಥ ಬೋಧಿ ನೆಲೆಗೊಂಡು ನಿಂದ ಮೇಲೆ.
ಪರಮಾರ್ಥ ಶ್ರೇಷ್ಠವಾದಂಥ ಅರವ ನಾನು, ಸದ್ವಸ್ತುನ ನಾನು, ಸಚ್ಚಿದಾನಂದ ಸ್ವರೂಪನ ನಾನು ಅಂತ ಅದ ಉಳಿಬೇಕು ಒಳಗೆ, ಅಂತಃಕರಣದೊಳಗೆ. ನಮಗೆ ನೆನಪು ಏನಾಕತ್ತಪ್ಪ ಅಂದ್ರೆ ಈ ಶರೀರನ ನಾನಂತ ಭಾಸ ಇರ್ತೈತಿ, ಇದ ನೆನಪಿರ್ತೈತಿ, ಇದು ಗಟ್ಟಿ ಐತಿ. ಯಾವುದು? ಈ ಶರೀರ ನಾನನ್ನೋ ಭಾವ ಗಟ್ಟಿ ಐತಿ. ಈ ಭಾವ ಅಳದು ಆ ಭಾವ ಉಳಿಬೇಕಂದ್ರೆ ಸುಮ್ಮನೆ ಆಗೋದಿಲ್ಲಲ್ಲ. ಹೆಂಗೆ ಇದನ್ನು ಕೇಳಿ ಕೇಳಿ ಕಲ್ಕೊಂತ ಬಂದೆವು, ಹೆಂಗೆ ಕೇಳಿ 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 ಸತ್ಯದ ಕುರಿತು ಕೇಳಿ, ಸತ್ಯದ ಕುರಿತು ಚಿಂತನೆ ಮಾಡಿ ಸದ್ವಸ್ತುವಿನ ಅನುಭವವನ್ನು ಮಾಡಿಕೊಂಡು ಅಸದ್ವಸ್ತುವಾದಂಥ ಈ ಶರೀರ ಮೇಲಿನ ಮೋಹವನ್ನು ಬಿಟ್ಟಾಗ ಬಾಧೆ ತೋರುವುದಿಲ್ಲ. ಪರಮಾರ್ಥ ಬೋಧಿ ನೆಲೆಗೊಂಡು ನಿಲ್ಲುವುದಂದ್ರೆ ಸಮಯ ಹಿಡಿಯುವಂಥ ಕೆಲಸ. ಹೆಂಗೆ ಇದನ್ನು ಕೇಳ್ಕೊಂತ ಬಂದೇವಲ್ಲ, ಇದಕ್ಕೆ ಸಮಯ ಹಿಡ್ದೈತಿ. ಇದು ನಾನು ನಂದು ಅನ್ನೋ ಕಲಿಯಾಕೆ ಸಮಯ ಹಿಡ್ದೈತಿ. ಹಂಗೆ ಅದನ್ನು ಕೇಳ್ಕೊಂತ ಕೇಳ್ಕೊಂತ ಅಷ್ಟೊಂದು ತನ್ಮಯತ, ಎಷ್ಟೊಂದು ಏಕಾಗ್ರ ಆಗಿ ಕೇಳ್ಕೊಂತ ಕೇಳ್ಕೊಂತ ಹೋದಾಗ ಅದು ಗಟ್ಟಿ ಆಕತಿ. ಯಾವುದು ನಾನು ಸದ್ವಸ್ತು ಅನ್ನುವಂಥದ್ದು ಅದನ್ನು ವಿಚಾರ ಮಾಡಿ ತಿಳ್ಕೊಂತ ಹೋದಾಗ ಆ ಸದ್ವಸ್ತುವಿನ ಅನುಭವ ಆಕತಿ. ಆ ಸದ್ವಸ್ತುವಿನ ಅನುಭವ ಮಾಡ್ಕೊಳಕಂದ್ರೆ ನಿತ್ಯ ಸತತ ಚಿಂತನೆ ಬೇಕು. ಸತತ ವಿಚಾರ ಮಾಡ್ಕೊತ ಹೋದಾಗ ಬಿಟ್ಟು ಬಿಡದ ತೈಲವತ್ತಾರ ಅಂತ ಹೇಳ್ತಾರೆ. ಸ್ವಲ್ಪ ಬೇರೆ ವಿಷಯಗಳಿಗೆ ಅವಕಾಶನ ಕೊಡೋಂಗಿಲ್ಲ. ಬೇರೆ ವಿಚಾರಗಳನ್ನು ಈ ಸಂಸಾರದ್ದು ಇದರ ವಿಚಾರದಲ್ಲಿ ಮುಳುಗಿದೆ ಅಂದ್ರೆ ಮತ್ತದು ಮರೆಸ್ತತಿ. ಅದಕ್ಕೆ ತೈಲವತ್ತಾರ ಅಂದ್ರೆ ನಿನ್ನ ಶ್ರವಣದ ಬಲ ಜೋರಾಯ್ತಂದ್ರೆ ತೈಲವತ್ತ ಧಾರ ಚಿಂತನೆ ನಡೀತೈತಿ. ಕುಂತಾಗ ನಿಂತಾಗ ಸಂಸಾರದಾಗ ಸುಳಿದಾಡೋದು ಕಡಿಮೆ ಆಕತಿ, ಸತ್ಯದ ಚಿಂತನೆಯಲ್ಲಿ ಸುಳಿದಾಡೋಕೆ ಹೆಚ್ಚಿಗೆ ಆಕತಿ. ಈಗ ನಮಗೇನಾಕತಿ, ಕುಂತ್ರ ನಿಂತ್ರ ಸಂಸಾರದಾಗ ಸುಳಿದಾಡ್ತತಿ ಇದು ಮನಸ್ಸು. ಸಾಮಾನ್ಯವಾಗಿ ಏನಾಗತಿ, ಕುಂತ್ರ ನಿಂತ್ರ ಏನು ಮಾಡ್ತತಿ, ಶರೀರ ಎಲ್ಲೇ ಕುಂತಿರ್ತತಿ, ಎಲ್ಲೇ ನಿಂತಿರ್ತತಿ, ಆದರೆ ಇದು ಸಂಸಾರದಾಗ ಸುಳಿದಾಡ್ತಿರ್ತತಿ ಮನಸ್ಸು. ಧ್ಯಾನಕ್ಕೆ ಕುಂತಾಗೂ ಸಂಸಾರದಾಗ ಸುಳಿದಾಡ್ತತಿ, ಪೂಜೆ ಕುಂತಾಗ ಸಂಸಾರದಾಗ ಸುಳಿದಾಡ್ತತಿ, ಬಾಯಿ ಮಂತ್ರ ಅಂತಿರ್ತತಿ, ಮನಸ್ಸು ಸಂಸಾರದಾಗ ಸುಳಿದಾಡ್ತಿರ್ತತಿ. ಇದಕ್ಕೆ ತೈಲವದ್ಧಾರ ಅನ್ನೋದಿಲ್ಲ. ಹೆಂಗೆ ಎಣ್ಣೆ ಮ್ಯಾಗಿಂತ ಸುರಿದ್ರೆ ಕೆಳಗೆ ಏಕಾಕಾರ ದಾರದ ಗತೆ ಸುರಿತೈತಲ್ಲ, ಹಂಗೆ ಒಂದು ಈಟು ನಡುವೆ ಬೇರೆ ಈ ಸಂಸಾರದ ಕಡೆ ಮನಸ್ಸು ಎಳೆಯಲ್ಲಂಗೆ ಅವಕಾಶ ಮಾಡಲ್ಲಂಗೆ ಈ ಚಿಂತನೆ ನಡಿಬೇಕು. ಒಂದು ಸ್ವಲ್ಪ ಬೇರೆದ ಈ ಸಂಸಾರದ ಬಗ್ಗೆ ಚಿಂತನೆಗೆ ಅವಕಾಶ ಬಂದಿರಬಾರ್ದು ನಡುವೆ. ಅದಕ್ಕೆ ಇದಕ್ಕೆ ಏನಾಗಿ ಶಿಬಿರಗಳನ್ನು, ಅಧ್ಯಾತ್ಮ ಶಿಬಿರಗಳನ್ನು, ಅಧ್ಯಾತ್ಮ ಕುಟೀರಗಳನ್ನು, ಸತ್ಸಂಗವನ್ನು ಹೆಂಗೆ ಮಾಡಬೇಕು? ಮುಂಜಾನೆಯಿಂದ ಸಾಯಂಕಾಲ ಮಟ್ಟ ಅಲ್ಲೇ ಇರಬೇಕು, ದಿನಗಂಟ್ಲೆ ಅಲ್ಲೇ ಇರಬೇಕು, ವಾರಗಂಟ್ಲೆ ಆ ಸತ್ಸಂಗದ ಸಮಯ ಏನಿರ್ತೈತಲ್ಲ, ವಾರ ತಿಂಗಳ, ಅದನ್ನು ವರ್ಷದಾಗ ಒಂದು 2-3 ಸಲ ಮಾಡ್ಕೋಬೇಕು. ಒಂದು 15 ದಿನ ಮಾಡಿದರೆ 15 ದಿನ ಆ ಸಂಘದೊಳಗೆ ಮುಂಜಾನೆಯಿಂದ ಸಾಯಂಕಾಲ ಅದ ಚಿಂತನೆ, ಎದ್ದು ಕೂಡಲಿನ ಅದು ಶುರು, ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತು ಧ್ಯಾನ, ಮತ್ತು ಅದ ಚಿಂತನೆ, ಮತ್ತು ಊಟ ಉಪಚಾರ, ಮತ್ತು ವಿಶ್ರಾಂತಿ, ಮತ್ತು ಧ್ಯಾನ, ಮತ್ತು ಅದ ಚಿಂತನೆ. ಹಿಂಗೆ ಒಂದು ವಾರ 10 ದಿನ 15 ದಿನ ಹಿಂಗೆ ಈ ಸಮಯದೊಳಗೆ ನೀ ಕಳ್ಕೊಂತ ಹೋದೆ ಅಂದ್ರೆ ಮುಂದೆ ಒಂದು ತಿಂಗಳು 2 ತಿಂಗಳು ಆ ಚಿಂತನೆ ನಿನಗೆ ಮೆಲುಕು ಹಾಕ್ಕೊಂತ ಹೋಗ್ತತಿ. ಮತ್ತು ಅದು ಮರ್ಯಾಕೆ ಬಂದತಿ, ಸಂಸಾರದಾಗ ಎಳೀತೈತೆ ಅಂದ್ರೆ ಮತ್ತೊಂದು 15-20 ದಿನ ಹಿಂಗೆ ಶಿಬಿರಗಳನ್ನು ಮಾಡ್ಕೊಂತ ಹೋಗು. ಅಂದಾಗ ಇದು ಏನರ ಹತ್ತತಿ. ಹಿಂಗೆ ಮುಂಜಾನೆ ಒಂದು ಅರ್ಧ ತಾಸು, ಸಂಜೆಗೆ ಒಂದು ಅರ್ಧ ತಾಸು ಹೇಳೋದ್ರೆ ಬ್ಯಾಟ್ರಿ ಚಾರ್ಜ್ ಆಗೋದಿಲ್ಲ, ಭಾಳ ಉಪಯೋಗ ಆಗಿಬಿಡ್ತೈತಿ, ಡೌನ್ ಆಗಿಬಿಡ್ತೈತಿ. ಅದಕ್ಕೆ ಇದನ್ನು ಈ ಚಿಂತನೆಯನ್ನು ಹೆಚ್ಚೆಚ್ಚು ಹೆಚ್ಚೆಚ್ಚು ಮಾಡಿ ಅದನ್ನು ಹೆಚ್ಚೆಚ್ಚು ಒಳಗೆ ಉಳಿಯಂಗೆ ಮಾಡ್ಕೋಬೇಕು. ಇದು ಹೆಂಗೆ ಹೆಚ್ಚೆಚ್ಚು ಗಾಢವಾಕತ್ತೆ ಹಂಗೆ ಬೇರೆ ಸಿಗಿಸ್ತೈತೆ ನೋಡಿ. ಇದಕ್ಕೆ ಆರಾಮ ಸೇರಿ ಬಿಟ್ಟು ಯಾವಾಗಾರ ಒಂದು ಸಿಕ್ಕಾಗ ಮಾಡಿದ್ರೆ ಆತಿ, ಸಮಯ ಸಿಕ್ಕಾಗ ಮಾಡಿದ್ರೆ ಆತಿ ಅಂದ್ರೆ ಕೆಲಸ ಆಗೋ ಮಾತಲ್ಲ. ಶೈಲವತ್ತಾರ ಬಿಟ್ಟು ಬಲ್ದ ಎಡೆಬಿಡದ ಅದ ಸಂಘ, ಅದ ಚಿಂತನೆ, ಸೇವಾ ಸತ್ಕರ್ಮಗಳನ್ನು ಮಾಡೋದು, ಒಟ್ಟು ಅದಕ್ಕಾಗಿ ಶರೀರವನ್ನು ಮುಡುಪಿಡೋದು. ಸಮಯ ಸಿಕ್ತಂದ್ರೆ ಸೇವಾ ಸತ್ಕರ್ಮಗಳನ್ನು ಮಾಡೋದು, ಮತ್ತು ಶ್ರವಣಗಳನ್ನು ಮಾಡೋದು, ಮತ್ತು ಮನನ ಮಾಡೋದು, ಮತ್ತು ಧ್ಯಾನ ಮಾಡೋದು, ಮತ್ತು ನಾಮಸ್ಮರಣೆ ಮಾಡೋದು, ಗುರು ಜಪ ಮಾಡೋದು, ಮತ್ತು ಅದನ್ನು ಮಾಡೋದು. ಒಂದು ಕ್ರಮವತ್ತಾಗಿ ಒಂದು ವಾರ 15 ದಿನ ಈ ರೀತಿಯಾಗಿ ಒಂದು ಶಿಬಿರಗಳನ್ನು ಹಾಕ್ಕೊಂಡು ಮಾಡಿದಾಗ ಇದರ ಪರಿಣಾಮ ಅಗಾಧವಾಗೈತಿ.
ಅಲ್ಲಿದ್ದ ಬಂದ ಮೇಲೂ ನಿನಗೆ ಒಂದು ತಿಂಗಳ ಗಂಟೆ 2 ತಿಂಗಳ ಗಂಟೆ ಅದರ ಪ್ರಭಾವ ಹಂಗೆ ಉಳಿದಿರ್ತದೆ. ಮತ್ತು ಇದು ಕ್ಷೀಣಿಸ್ತೈತಂದ್ರೆ ಮತ್ತೆ ಹಂಗೆ ಮಾಡ್ಕೊಂಡು. ಅದಕ್ಕೆ ಇದನ್ನು ಪರಮಾತ್ಮ ಬೋಧೆ ಸುಮ್ಮನೆ ನೆಲೆಗೊಂಡು ನಿಲ್ಲುವುದಿಲ್ಲ. ನಾನು ಸಚ್ಚಿದಾನಂದ ಸ್ವರೂಪನೇ ಅನ್ನೋ ಭಾವ ನೆಲೆಗೊಂಡು ನಿಲ್ಲಬೇಕಂದ್ರೆ ಅದರೊಳಗೆ ಮುಳುಗಿ ಅದರೊಳಗೆ ಈಳಬೇಕು, ಅದ ತಾನಾಗಬೇಕು. ಈಗ ಶರೀರ ಹೆಂಗೆ ತಾನಾಗ್ಯಾನ, ಇದು ಭಾವ ಮರಿಬೇಕು. ಈ ಭಾವ ಮರೆತು ನಾನು ಆತ್ಮನೇ ಅನ್ನೋ ಭಾವ ಅದೇ ಉಳಿಬೇಕು. ಅದಕ್ಕೆ ಪರಮಾರ್ಥ ಬೋಧೆ ನೆಲೆಗೊಂಡು ನಿಲ್ಲುವುದು ಅಂತಾರೆ. ಸುಮ್ಮನೆ ಹೇಳೋದು ಕೇಳೋದು ಅಲ್ಲ. ಎಷ್ಟು ಭಾಳಷ್ಟು ಕೇಳಿ ಕ್ಯಾಸ ಅದನ್ನ ನೆನಪಿಟ್ಕೊಂಡ್ರೆ ಪರಮಾತ್ಮ ಬೋಧೆ ನೆಲೆಗೊಂಡು ನಿಂತತ್ರಿ ನನಗಂದ್ರೆ. ನೆನಪಿನ ಶಕ್ತಿಗೆ ಇದಕ್ಕೆ ಸಂಬಂಧ ಇಲ್ಲ. ಏನು ಕಲಿತೀಯಲ್ಲ ಅದನ್ನು ಮರಿದು, ಏನನ್ನು ಮರ್ತೀಯಲ್ಲ ಅದನ್ನು ನೆನಪು ಮಾಡ್ಕೊಂಡು. ಯಾವುದನ್ನು ಕಲಿತಿ ಈಗ? ಈ ಶರೀರ ನಾನು, ಇದು ನಂದು, ಈ ಸಂಸಾರ ನಂದು, ಹೆಂಡ್ತಿ ನಂದು, ಮಕ್ಕಳು ನಂದು, ಹೊಲ ನಂದು, ಮಣಿ ನಂದು, ಇದನ್ನು ಕಲಿತಿ ಈಗ ನೀ. ಇದನ್ನು ವಿಚಾರ ಮಾಡಿ ಇದನ್ನು ಬಿಡು. ನಾನು ಸಚ್ಚಿದಾನಂದ ಸ್ವರೂಪ, ಸಾಕ್ಷಿ ಸ್ವರೂಪ, ನಾನು ನಿತ್ಯ ಪರಿಪೂರ್ಣ, ಎಲ್ಲದಕ್ಕೂ ಸಾಕ್ಷಿ ಅದೇ ನನ್ನ ಭಾವನ ಅಂತರಂಗದಲ್ಲಿ ತುಂಬಿಕೊಂಡು ಹೋಗು. ಆವಾಗ ಆ ಪರಮಾತ್ಮನ ನಾನದೇನೆ, ಆ ಸಚ್ಚಿದಾನಂದ ಸ್ವರೂಪ ನಾನದೇನೆ ಅನ್ನೋ ಭಾವ ನೆಲೆಗೊಂಡು ನಿಲ್ಲುತ್ತದೆ. ಅದಕ್ಕೆ ಅದನ್ನು ಬಿಟ್ಟು ಬಿಡದ ಮಾಡ್ಬೇಕು. ಮುಂದೆ ಹೇಳ್ತಾರೆ ಅದ್ರ ಓದು ಮುಂದೆ.
ಬಾಧೆ ತನ್ನೊಳು ತೋರದು ಪರಮಾರ್ಥ ಬೋಧೆ ನೆಲೆಗೊಂಡು ನಿಂದ ಮೇಲೆ ಆನಂದಮಯನೇ ಜಗವ ರಚಿಸಿ ವಿಜ್ಞಾನಮಯನೆನಿಸಿ ಕರ್ಮ ಹಿಡಿದು ಹಾನಿಗೊಳಗ ಹಣಲ್ಲದೆ ಸಲೇ ಸಾಕ್ಷಿ ತಾನೆಂಬ ನಿಜವನರಿದ ಮೇಲೆ.
ಹ್ಞೂ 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 ಇದಕ್ಕೆಲ್ಲ ಸಾಕ್ಷಿನೇ ನಾನಿದ್ದೇನೆ. ಇದೆಲ್ಲ ತೋರತಕ್ಕಂಥ ಜಗತ್ತು, ವಿಜ್ಞಾನ, ಪ್ರಪಂಚ ನನ್ನೊಳಗೆ ತೋರಿದಂಥದ್ದು, ನನ್ನ ಕಲ್ಪನಾದೊಳಗೆ ಹುಟ್ಟಿದಂಥದ್ದು, ತೋರಾಣ ತೋರಿಕೆ ಜಗತ್ತೆಲ್ಲ ಒಂದು ಅವಸ್ಥೆಯೊಳಗೆ ತೋರಿದಂಥದ್ದು ಮತ್ತು ಅಡಗ್ತೈತಿ. ನಾನು ಸಾಕ್ಷಿ ಸ್ವರೂಪ, ನಾನು ಸತ್ಯ ಅನ್ನುವಂಥ ಈ ಚಿಂತನೆ ನೆಲೆಗೊಂಡು ನಿಂತಂದ್ರೆ, ಈ ಅನುಭವ ಗಟ್ಟಿ ಆಯ್ತಂದ್ರೆ ಬಾಧೆ ತೋರೋದಿಲ್ಲ ಅಂತಾರೆ ಅವ್ರು. ಹ್ಞೂ
ಪರಮ ಜೀವರುಗಳೆಂಬ ಚೈತನ್ಯವೇಳನ ಅತಿಗಳೆದು ಬೇರೆ ಬ್ರಹ್ಮ ತೂರಿ ಎಂಬ ಉಭಯ ಒಳಿದ ಚಿನ್ಮಾತ್ರ ದಿರುವೆ ತಾನೆಂದ ತಿಳಿದ ಮೇಲೆ.
ಹ್ಞೂ ಹ್ಞೂ ಪರಮಾತ್ಮ ಬೇರೆ, ಜೀವಾತ್ಮ ಬೇರೆ, ನಾನು ಹುಟ್ಟವ ಸಾಯವ, ಪರಮಾತ್ಮ ಬೇರೆ ಅದಾನ. ನಮ್ಮ ಉಭಯ ಭೇದ ಭಾವ ನಳದು ತಾನು ಸಚ್ಚಿದಾನಂದ ಸ್ವರೂಪ ಅದೇನೆ ಅನ್ನೋ ಭಾವದಲ್ಲಾಗ ನೆಲೆ ನಿಂತ ಮೇಲೆ ಅದು ಪರಮಾತ್ಮ ಬೋಧೆ ನೆಲೆಗೊಂಡು ನಿಂತಾನೆ. ಹ್ಞೂ
ಮರೆದು ಮೊದಲರಿದ ಬಳಿಕ ಸಹಜದಳು ನೀರಿಗೆ ನೆಲೆಯಾದುದೆಂಬ ಮತಿಗೆ ಪೆರತನಿಪ ಶಂಭುಲಿಂಗವಾಗಿಯ ತಾನುರೇ ಮಾನವನು ಮೀರಿದ ಮೇಲೆ.
ಹ್ಞೂ ಹ್ಞೂ ಏನು ಮರ್ತತ್ತಲ್ಲ ಅದನ್ನು ಅರಿದು, ಏನೀಗ ಅರ್ತಿಯಲ್ಲ ಇದನ್ನು ಮರಿದು, ಇದಕ್ಕೆಲ್ಲಕ್ಕೂ ಸಾಕ್ಷಿ ಸ್ವರೂಪನಾದ ಚಿನ್ಮಯ ಸ್ವರೂಪನ ತಾನದೇನಂತ ತಿಳಿದು, ಮತಿಗಿನೂ ಸಾಕ್ಷಿ. ಬುದ್ಧಿ ಏನಿದೆ ಎಲ್ಲ ಜಗತ್ತಿನಲ್ಲಿ ಎಲ್ಲ ಕೆಲಸ ಮಾಡ್ತತ್ತಲ್ಲ, ನಾನು ತಿಳಿದೇನಿ, ನಾನ ತಿಳಿದವ, ನಾನ ಸೇನೆ, ನಾನ ದೊಡ್ಡವ, ಈ ಅಹಂಭಾವ, ನಾನನ್ನು ಮಿಥ್ಯಾ ನಾನು ಅನ್ನೋದು ಅಹಂಭಾವ, ಇದು ಅಂತಃಕರಣದಾಗ ಹುಟ್ಟಿರ್ತತಿ ಮಿಥ್ಯಾ ನಾನು. ಅದಕ್ಕೆ ಅಹಂಕಾರ ಅಹಂಭಾವ ಅಂತಾರೆ. ನಾನು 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 ಅಂತಾನಲ್ಲ, ಎದರೊಳಗೆ ಮತಿಯೊಳಗೆ, ಅಂತಃಕರಣದೊಳಗೆ. ಆ ಮಿಥ್ಯಾ ನಾನಿಗೂ ಸಾಕ್ಷಿ ನೀನದಿ, ಅದು ಸತ್ಯ ನೀನು. ಅದು ಹೆಂಗೈತಿ? ಅದು ಸುಮ್ಮನೆ ಐತಿ, ಸಾಕ್ಷಿ ಸ್ವರೂಪ ಐತಿ, ಆನಂದಮಯ ಐತಿ. ಆ ಆನಂದಮಯನಾದಂಥ ಸತ್ಯ ಸ್ವರೂಪನಾದಂಥ ಆತ್ಮನ ನಾನದ ಅಂತೇಳಿ ತಿಳಿದ ಮೇಲೆ ಇದೆಲ್ಲ ಹೋಗತ್ತೆ, ಬಾಧೆ ಹೋಗತ್ತೆ. ಅಲ್ಲಿವರೆಗೆ ಬಾಧೆ ಇರೋದು ಈ ಜಗದೊಳಗೆ.
ಬಾಧೆ ತನ್ನೊಳು ತೋರದು ಪರಮಾರ್ಥ ಬೋಧೆ ನೆಲೆಗೊಂಡು ನಿಂದ ಮೇಲೆ.
ಈ ರೀತಿಯಾಗಿ ಈ ಸತ್ಯದ ಕುರಿತು ಚಿಂತನೆ ಮಾಡ್ಕೊಂತ ಮಾಡ್ಕೊಂತ ಹೋಗು. ಅದಕ್ಕೆ ಉತ್ತರ ಭಾರತದೊಳಗೆಲ್ಲ ಶಿಬಿರಗಳಂತ ಮಾಡ್ತಾರೆ. ಇಲ್ಲಿ ಮಹಾರಾಷ್ಟ್ರ ಗಿರಾಷ್ಟ್ರ ಅಂತ ಮಾಡ್ತಾರೆ ಶಿಬಿರಗಳು, ಅಧ್ಯಾತ್ಮ ಶಿಬಿರಗಳು. ಹೆಂಗಪ್ಪ ಅಲ್ಲಿ ಹೋದ್ರು ಅಂದ್ರೆ ವಾರಾನುಗಟ್ಲೆ ಮನೆ ಕಡೆ ವಿಚಾರ ಇಲ್ಲ, ಅಲ್ಲೇ ಇರೋದು. ಟೆಂಟ್ ಹೊಡಿತಾರೆ ಅವ್ರು, ದೊಡ್ಡ ದೊಡ್ಡ ಟೆಂಟು ಗಿಂಟು ಹೊಡೆದು ಅಲ್ಲೇ ಇರೋದು, ಯಾವ್ದಾರ ನದಿ ದಂಡೆ ಮೇಲೆ, ಯಾವ್ದಾರ ಇದ್ರ ಮೇಲೆ ಅಲ್ಲೇ ಇರೋದು, ಅಲ್ಲೇ ಸತ್ಸಂಗ ಮಾಡೋದು, ಅಲ್ಲೇ ಜಳಕ, ಅಲ್ಲೇ ಊಟ, ಅಲ್ಲೇ ವಿಚಾರ, ಮತ್ತು ಭಜನೆ, ಕೀರ್ತನ, ಪುರಾಣ. ಜಗದ ಭಾವವನ್ನು ಮರೆಸೋದು. ಜಗತ್ತಿನ ಕುರಿತು ಏನು ವಿಚಾರಣೆ ಮಾಡೋಂಗಿಲ್ಲ, ಏನು ಮಾತಾಡೋಂಗಿಲ್ಲ, ಬಾಳೆದ್ದು ಸಂಸಾರದ್ದು ಏನು ವಿಚಾರ ಇಲ್ಲ, ಇಲ್ಲ ಎಲ್ಲ ಬಂದು ಬರೇ ಆತ್ಮ ಕುರಿತು ಚಿಂತನೆ, ಅಧ್ಯಾತ್ಮ ಚಿಂತನೆ, ಆ ಗುರುವಿನ ನೆನಪು ಮಾಡ್ಕೊಳೋದು, ಅವನ ವಿಚಾರಗಳನ್ನು ಮತ್ತೆ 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 ನೆನಪು ಮಾಡ್ಕೊಂತ ಅದನ್ನು ನೆನಪಿಸೋದು, ಅದನ್ನು ಭಜಿಸೋದು, ಅದನ್ನು ಪೂಜಿಸೋದು, ಅದನ್ನು ವಂದಿಸೋದು, ಆ ಕಡೆಗೆ ಅದ ತಾನಾಗಿಬಿಡೋದು. ಹಂಗೆ ಮಾಡಿದ್ರೆ ಇದು ಹತ್ತತ್ತೆ. ಯಾವಾಗ ಒಂದು ದಿನ ಬಂದ್ರೆ, ಯಾವಾಗ ಒಂದು ದಿನ ಮಾಡಿದರೆ ಆ ಪರಮಾರ್ಥ ಬೋಧಿ ನೆಲೆಗೊಂಡು ನಿಲ್ಲೋದಿಲ್ಲ. ಆ ಕ್ರಮವನ್ನು ಮತ್ತೆ ಜೀವನದಾಗ ಬಂದಮೇಲೆ ಅದನ್ನು ಅಳವಡಿಸ್ಕೊಂಡು ಜೀವನದಾಗೂ ಅದನ್ನು ಮಾಡ್ಕೊಂತ ಹೋದೆ ಅಂದ್ರೆ ಮತ್ತೆ ಮತ್ತೆ ಹಂಗೆ ಮತ್ತೆ ಮಾಡೋದು, ಹಿಂಗೆ ಮಾಡ್ಕೊಂತ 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 ಒಂದು ಹಂತಕ್ಕೆ ಬಂದಾಗ ಎಲ್ಲಿರ್ತಿ ಅದ ನಡೆಯಕ್ಕೆ ಶುರು ಆಕತಿ. ಎಲ್ಲಿ ಕುಂತರು ನಿಂತರು ಎದ್ರು ಬಿದ್ದರು ಜಗತ್ತಿನ ಪರಿವಿನೇ ಇಲ್ಲದಂಗೆ, ಶರೀರದ ಪರಿವೇ ಇಲ್ಲ, ಜಗತ್ತಿನ ಪರಿವೇ ಇಲ್ಲ, ನಾನು ನಂದು ಅಂತ ಅಹಂಕಾರ ಮಮಕಾರಗಳಿಲ್ಲ.
ಚಿಂತೆ ಇಲ್ಲ, ದುಃಖ ಇಲ್ಲ, ಸುಖ ಅನ್ನೋ ಭಾವ ಇಲ್ಲ, ಆನಂದನ ಆನಂದ. ಸುಖ ದುಃಖದ ಭಾವಗಳಡಿಗೆ ಆನಂದದ ಭಾವದಾಗ ಮುಳುಗಿದಾಗ ಸುಖ ದುಃಖ ಅನ್ನೋವು ವಿಷಯಗಳನ್ನು ಆಶ್ರಯಿಸಿದ್ದದ. ಆನಂದ ಅನ್ನೋದು ಸ್ವಯಂ ಸ್ವರೂಪ, ತನ್ನ ನಿಜ ಸ್ವರೂಪನ ಆನಂದ. ಈ ವಿಷಯಗಳನ್ನು ಆಶ್ರಯಿಸಿದಾಗ ದುಃಖ ಸುಖ ಅನಿಸ್ತದೆ. ಶರೀರನ ಒಂದು ವಿಷಯ, ಇದು ನಾನಂತ ಆಶ್ರಯಿಸಿಕೊಂಡೆ ಅಂದ್ರೆ ಇದೊಮ್ಮೆ ಬಾಧೆ ಕೊಡ್ತತಿ, ಮತ್ತೊಮ್ಮೆ ಸುಖ ಕೊಟ್ಟಂಗೆ ಮಾಡ್ತತಿ. ಈ ಸುಖನೂ ಕೊಡ್ತತಿ ಅಂತ ತಿಳ್ಕೊಂಡಿದ್ದು ತಪ್ಪು. ಸುಖ ನಿನ್ನೊಳಗೆ ಐತಿ. ಅದಕ್ಕೆ ತೋರಿ ಅಡಗೋದಕ್ಕೆ ಸುಖ ಅಂತಾರೆ, ಯಾವಾಗ ಇರೋದಕ್ಕೆ ಆನಂದ ಅಂತಾರೆ. ಈ ತೋರಿ ಅಡಗತಕ್ಕಂಥ ಸುಖ ಅಲ್ಪ ಪ್ರಮಾಣ ಆದರೂ ಸೂರ್ಯ ಬಂದ ಸೂರ್ಯ ಹೋದ ಅನ್ನಿಸ್ತತಿ. ಮೋಡಗಳ ಚಲನೆ ಇದ್ದಾಗ ಏ ಸೂರ್ಯ ಬಂದ ನೋಡು, ಸೂರ್ಯ ಹೋದ ನೋಡು, ಸಣ್ಣ ಮಕ್ಕಳು ಅಂತಿರ್ತಾವೆ. ಮೋಡಗಳು ಚಲಿಸಾಕತ್ತಾವ ಅಂತ ಗೊತ್ತಿಲ್ಲ. ಸೂರ್ಯ ಮರೆಯಾದ್ನ, ಸೂರ್ಯ ಬಂದ್ನ, ಸೂರ್ಯ ಹೋದ್ನ. ನಿಜವಾಗಿ ನೋಡಿದ್ರೆ ಸೂರ್ಯ ಬಂದಿಲ್ಲ, ಸೂರ್ಯ ಹೋಗಿಲ್ಲ. ಮೋಡಗಳ ಸರದಾಗ ಸುಖ ಅನಿಸ್ತೈತಿ. ವಿಷಯಗಳ ಭೋಗದೊಳಗೆ ಮುಳುಗಿದಾಗ ತನ್ನ ನಿಜ ಸ್ವರೂಪದ ಸುಖದ ಅನುಭವ ಆಗ್ತದೆ. ಆ ಸುಖ ಸ್ವರೂಪ ತನ್ನ ನಿಜದ್ದ ಐತಿ, ಅದು ತೋರಿದಂಗೆ ಅನಿಸ್ತೈತೆ ಅವಾಗ. ಮತ್ತು ವಿಷಯಾದಿಗಳಲ್ಲಿ ಮುಳುಗಿದಾಗ ಹೊರಗಡೆ ವಿಷಯಗಳಲ್ಲಿ ಮತ್ತೆ ಮನಸ್ಸು ಹರಿದಾಡಕತ್ತಂದ್ರೆ ಮತ್ತು ದುಃಖ ಅನಿಸ್ತೈತಿ. ಬಾಧೆ, ವಿಷಯಗಳ ಬಾಧೆ ಅನಿಸಿದಾಗ ದುಃಖ ಅನಿಸ್ತೈತಿ, ಮತ್ತು ಮನಸ್ಸು ನಿಂತನ ಸುಖ ಅನಿಸ್ತೈತಿ. ಅದಕ್ಕೆ ಈ ಸುಖ ದುಃಖದ ಬಾಧೆಗಳು ಈ ಸಂಸಾರವನ್ನು ಅವಲಂಬಿಸ್ಕೊಂಡದಾವು, ಈ ಶರೀರವನ್ನು ಅವಲಂಬಿಸ್ಕೊಂಡದಾವು. ಇದನ್ನು ಮೀರಿದಾಗ ಆನಂದನ ಐತಿ. ಅದಕ್ಕೆ ಇವನ್ನೆಲ್ಲ ತೆಗೆದು ಹಾಕಿಬಿಡು, ನಿಜ ಸ್ವರೂಪ ಆನಂದ ಸ್ವರೂಪನ ಐತಿ. ಅದು ಬರೋದು ಹೋಗೋದು ಅಂಥದ್ದಲ್ಲ ಅಲ್ಲ, ಅದು ಯಾವಾಗಲೂ ಐತೆ ಐತಿ. ಇದನ್ನು ನೋಡಾಕತ್ತಿ, ಅದಕ್ಕೆ ನಿನಗೆ ಹೆಂಗೆ ಅನ್ಸಾಕತ್ತೈತಿ? ಈ ಶರೀರ ಹಿಡ್ಕೊಂಡು ಕುಂತಿ, ಈ ಇಂದ್ರಿಯಗಳ ಭೋಗಕ್ಕೆ ಮೇಳ ಮಾಡ್ಕೊತ ಕುಂತಿ, ಇಂದ್ರಿಯ ಭೋಗದಲ್ಲಿ ಮುಳುಗುತ್ತಿ, ವಿಷಯಗಳು ಸಿಗ್ತಾವು ಸಿಗುವುದಿಲ್ಲ, ಅನುಕೂಲಕತಿ ಪ್ರತಿಕೂಲಕತಿ, ಸುಖ ಅನಿಸ್ತತಿ ದುಃಖ ಅನಿಸ್ತತಿ. ಅದಕ್ಕೆ ಇದರಿಂದ ಹಿಂದೆ ಸರಿ. ಯಾವಾಗ ಇದರಿಂದ ಹಿಂದೆ ಸರಿದು ಆ ನಿಜ ಸ್ವರೂಪದ ಕುರಿತು ಚಿಂತನೆ ಮಾಡ್ಕೊಂತ ಅದ ನೀನಕ್ಕಿ ಆನಂದನ ಆನಂದ.
ಓಂ ಶಾಂತಿ ಶಾಂತಿ ಶಾಂತಿ.